ಕ್ವಾಲಿಟಿ ಸೀಸನ್ಸ್ ಆಗಿದೆ. ಸ್ಟಾರ್ಕ್ ಮುಖ್ಯ ಅಂದಾಗ ಒಕೇಶನ್ಗೆ ರೈಸ್ ಆಗೋದಕ್ಕೇನೆ ವೇಟ್ ಮಾಡ್ತಿರ್ತಾರೆ. ಫೋಕಸ್ ಇವರಿಬ್ಬರ ಮೇಲೇನೆ. ಕಂಡೀಷನ್ಸ್ ವ್ಯತ್ಯಾಸ ಆಗಿಲ್ಲ. ಆಚೆ ಕಡೆ ಟ್ರಾವೆಲ್ ಮಾಡಿದಾಗ ಅವೇ ಗೇಮ್ಸ್ ಅಲ್ಲಿ ಬ್ರಿಲಿಯಂಟ್ ನಂಬರ್ಸ್ ಇದೆ ಇಬ್ರು ಓಪನರ್ಸ್ಗಳು.
ಸಾಲ್ಟ್ ಉಪ್ಪಾಗಿದ್ರೆ ವಿರಾಟ್ ಕೊಹ್ಲಿ ಖಾರ ಆಗಿದ್ದಾರೆ. ಇವರಿಬ್ರು ಕೈ ಜೋಡಿಸಿದ್ರು ಅಂದ್ರೆ ಟೀಮ್ಗೆ ಉಪ್ಪ ಖಾರ ಮಾಡೋ ಅಂತ ಒಂದು ಜೋಡಿ ಇದು.
ಹಂಗೆ ಯೋಚನೆ ಮಾಡ್ತಿರ್ತಾರೆ, ಇವಾಗ ಎಷ್ಟು ಎನರ್ಜಿ ಇದೆಯಾ ಕಾಂಬಾಕ್ಸ್ ಅಲ್ಲಿ ಎನರ್ಜಿ ತುಂಬೋದಕ್ಕೆ ಮೂರನೇ.
ಮಿಲೇನಿಯಂ ಮ್ಯಾಚ್ ಇದು. ಯಾಕೆ ಅಂದ್ರೆ ಎರಡೂ ಟೀಮು ಫಸ್ಟ್ ಟೈಮ್ ಫೈನಲ್ಸ್ ಆಡ್ತಾ ಇರೋದು. ಅಂದ್ರೆ RCB ಮೊದಲೇ ಆಡಿದ್ದಾರೆ, ಬಟ್ ಈ ತರ.
18 ವರ್ಷಗಳ ಕನಸು ಇಂದು ನನಸಾಗಿದೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ರಾಯನಗರದಲ್ಲಿ ಆರ್ಸಿಬಿ ಅಭಿಮಾನಿ ಮತ್ತು ಕ್ರೀಡಾಪಟುಗಳಾದ ಗೋವಿಂದಸ್ವಾಮಿ ಮತ್ತು ಅವರ ತಂಡದ ವತಿಯಿಂದ ಕ್ರೀಡಾಪಟುಗಳು ಐಪಿಎಲ್ ಫೈನಲ್ ಪಂದ್ಯಾವಳಿಯನ್ನು ವೀಕ್ಷಿಸಲು ಎಲ್ಇಡಿ ಸ್ಕ್ರೀನ್ ವ್ಯವಸ್ಥೆಯನ್ನು ಆಯೋಜನೆ ಮಾಡಲಾಗಿತ್ತು. ಇದರ ಜೊತೆಗೆ ವೀಕ್ಷಕರಿಗೆ ಬಿರಿಯಾನಿ ಸಹ ವಿತರಣೆ ಮಾಡಲಾಯಿತು. ಆರ್ಸಿಬಿ ಫೈನಲ್ ಪಂದ್ಯ ಗೆದ್ದ ತಕ್ಷಣವೇ ಆರ್ಸಿಬಿ ಆರ್ಸಿಬಿ ಎಂದು ಕೂಗುತ್ತಾ ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಆರ್ಸಿಬಿ ಅಭಿಮಾನಿ ಮತ್ತು ಕ್ರೀಡಾಪಟು ಮಂಜುನಾಥ್, ನಮಗೆ ತುಂಬಾ ಸಂತೋಷವಾಗುತ್ತಿದೆ. ಏಕೆಂದರೆ 18 ವರ್ಷಗಳಿಂದ ನಾವು ಈ ಟ್ರೋಫಿಗೋಸ್ಕರ ಕಾಯುತ್ತಿದ್ದೇವೆ. ಮೂರು ಸಲ ಆರ್ಸಿಬಿ ಫೈನಲ್ಗೆ ಹೋಗಿ ಸೋತಿದೆ. 18 ವರ್ಷಗಳಿಂದ ಒಂದೇ ತಂಡಕ್ಕೆ ನಿರಂತರವಾಗಿ ಆಡುತ್ತಿದ್ದಾರೆ ವಿರಾಟ್ ಕೊಹ್ಲಿ. ಅವರಿಗೆ ಮತ್ತು ಬೆಂಗಳೂರು ಅಭಿಮಾನಿಗಳಿಗೋಸ್ಕರ ಈ ಕಪ್ಪು ಗೆಲ್ಲುವುದು ತುಂಬಾ ಅನಿವಾರ್ಯವಾಗಿತ್ತು. ಅದೇ ರೀತಿ ಆಡಿ ಇವತ್ತು ಫೈನಲ್ ಪಂದ್ಯ ಪಂಜಾಬ್ ಅನ್ನು ಸೋಲಿಸಿ ಗೆದ್ದಿದ್ದಾರೆ. ಇನ್ನು ಒಂದು ವರ್ಷ ದೇಶಾದ್ಯಂತ ಈ ಗೆಲುವಿನ ಸಂಭ್ರಮವನ್ನು ಅಭಿಮಾನಿಗಳು ಆಚರಣೆ ಮಾಡುತ್ತಾರೆಂದು ಸಂತಸ ವ್ಯಕ್ತಪಡಿಸಿದರು.
RCB final ಬಂದಿರೋದು ತುಂಬ ಖುಷಿ ವಿಚಾರ. RCB final ಬಂದಿರೋದ್ರಿಂದ ತುಂಬ ಹಬ್ಬ ಮಾಡ್ತಾಯಿದ್ದೀವಿ. ಒಂದು 500 ಜನಕ್ಕೆ ಬಿರಿಯಾನಿ ವ್ಯವಸ್ಥೆ ಮಾಡಿದ್ದೀವಿ. ಸಂಜೆ ನೈಟು ಪ್ರೊಜೆಕ್ಟ್ರು ವ್ಯವಸ್ಥೆ ಮಾಡಿದ್ದೀವಿ. ಅಭಿಮಾನಿಗಳು, RCB ಅಭಿಮಾನಿಗಳಿಗೋಸ್ಕರ ಬಿರಿಯಾನಿ ಮಾಡಿಸಿದ್ದೀವಿ. RCB ಅಭಿಮಾನಿಗಳು ಬಂದು ಮ್ಯಾಚ್ ನೋಡಿ ಮಜಾ ಮಾಡಬೇಕು ಅಂತ.
ಏನು ಬ್ಯಾಟಿಂಗ್ ಸಿಕ್ಕರೆ ಒಳ್ಳೇದಾ, ಬೌಲಿಂಗ್ ಸಿಕ್ಕರೆ ಒಳ್ಳೇದಾ?
ಆಲ್ಮೋಸ್ಟು ಫಸ್ಟು ಫೀಲ್ಡಿಂಗೇ ಸಿಗಬೇಕು, ಸೆಕೆಂಡ್ ಚೇಸಿಂಗ್ ಇರಬೇಕು. ಚೇಸಿಂಗ್ಗೆ ಆಲ್ಮೋಸ್ಟ್ ಎಲ್ಲ ಗೆದ್ದೈತೆ. ಇವತ್ತು ಚೇಸಿಂಗೇ ಸಿಗಲಿ.
ಎಷ್ಟು ಜನ ಸೇರ್ತಾರೆ ಇವತ್ತು?
ಇವತ್ತು ಒಂದು 500 ಜನ ಮೇಲೆ ಸೇರೋ, ರೋಡಲ್ಲೇ ಮಾಡ್ತಿರೋದು. 500 ಜನ ಅಂತ ಹೇಳೋಕ್ಕಲ್ಲ, ಸಾವಿರಾರು ಜನ ಬಂದರೂ ಬರ್ಬೋದು. ಸಂಭ್ರಮ, ಪಟಾಕಿ ಹೊಡ್ದು ಮಜಾ ಮಾಡ್ತೀವಿ, ಮೋಜು ಮಸ್ತಿ. ಅದು ಹೇಳೋಕ್ಕೆ ಆಗಲ್ಲ. ಅದೇನೋ ಒಂದು ಕನಸು, ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಿದ್ವಿ RCB ಅನ್ನೋದು. ಅದೇನೋ ಒಂದು ಕನಸು. ಆ ಕನಸು ಇವತ್ತು ನನಸಾಗೋದು 100ಕ್ಕೆ 100 ನನಸಾಗುತ್ತೆ. 100ಕ್ಕೆ 100 ಗೆದ್ದೇ ಗೆಲ್ತಾರೆ RCB. ಜೈ RCB. ಪ್ರತಿ ಮ್ಯಾಚೂ ಎಫೆಕ್ಟ್ ಆಗ್ತಾರೆ. ವಿರಾಟ್ ಕೊಹ್ಲಿಯವರು, ಅವ್ರ ಬಗ್ಗೆ ಹೇಳಂಗೆ ಇಲ್ಲ. ಯಾವತ್ತಿದ್ರೂ ಎಫೆಕ್ಟಿವ್ ಆಗೇ ಆಡೋವಂಥ ಆಟಗಾರನೇ ಅವರು. ಎಫೆಕ್ಟ್ ಹಾಕೊಂಡು ಆಡ್ತಾರೆ. ಹಜಲ್ವುಡ್ ಒಳ್ಳೆ ಬೌಲಿಂಗ್ ಮಾಡಬೇಕು, ಸಾಲ್ಟ್ ಒಳ್ಳೆ ಬ್ಯಾಟಿಂಗ್ ಮಾಡಬೇಕು, ವಿರಾಟ್ ಕೊಹ್ಲಿ ಒಳ್ಳೆ ಬ್ಯಾಟಿಂಗ್ ಮಾಡಬೇಕು, ಶಪರ್ಡು ಜೊತೆಗೆ ಸಾಥ್ ಕೊಡಬೇಕು. ಇವ್ರು ಇಷ್ಟು ಜನ ಆಡ್ಬಿಟ್ರೆ ಒನ್ ಸೈಡ್ ಮ್ಯಾಚು.
Mohammed Aleem, Chamundi news, Nelamangala.